ಇನ್ನು ಹಾಸನಾಂಬ ದೇವಿ ದರ್ಶನಕ್ಕೆ ಬಂದಿದ್ದಂತಹ HD Kumaraswamy ಅವರನ್ನ ಶಿಷ್ಟಾಚಾರದ ಪ್ರಕಾರ ಜಿಲ್ಲಾಡಳಿತ ಗೌರವಿಸಿಲ್ಲ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಕೇಂದ್ರ ಸಚಿವರು ಹೆಚ್ಚಿನದಾಗಿ ಹಾಸನ ಜಿಲ್ಲೆಯಿಂದ ಕೇಂದ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ HD Kumaraswamy ಅವರು ಹಾಸನ ಜಿಲ್ಲೆಯವರೇ, ಅವರ ಸ್ವಂತ ತವರು. ಅವರು ಮಂಡ್ಯದಿಂದ ಗೆದ್ದಿರಬಹುದು, ಬಟ್ ಹಾಸನ ಜಿಲ್ಲೆಯವರೇ. ಆದರೂ ಕೂಡ ಪ್ರೋಟೋಕಾಲ್ ಅನ್ವಯ HD Kumaraswamy ಅವರನ್ನ ಜಿಲ್ಲಾಡಳಿತ ಸೌಜನ್ಯಕ್ಕೂ ಕೂಡ ಗೌರವಿಸಿಲ್ಲ ಅಂತಕ್ಕಂಥ ಸಮಾಧಾನ ವ್ಯಕ್ತವಾಗ್ತಾ ಇದೆ. ಇವತ್ತು ಹಾಸನಾಂಬ ದೇವಿ ದರ್ಶನಕ್ಕೆ ಬರ್ತಾರೆ. ಇದಾದ ನಂತರ ಅಲ್ಲೊಂದು ವಾಡಿಕೆ ಇದೆ, ನಾವು ನೋಡಿದೀವಿ ಈ ಹಿಂದೆ ಕಾಂಗ್ರೆಸ್ನ ಶಾಸಕರು ಬಂದ್ರು ಕೂಡ ಅವರನ್ನ ಅಲ್ಲಿ ಕುಳ್ಳಿರಿಸಿ ದೇವಸ್ಥಾನ ಸಿದ್ದೇಶ್ವರ ಸ್ವಾಮಿ ಆವರಣದಲ್ಲಿ ಅವರಿಗೆ ಜಿಲ್ಲಾಡಳಿತದ ವತಿಯಿಂದ, ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಹಾರ, ಶಾಲು ಹಾಕಿ ಲಾಡು ಪ್ರಸಾದ ಎಲ್ಲನ್ನು ಕೊಟ್ಟು ಗೌರವಿಸ್ತಕ್ಕಂಥ ಸಂಪ್ರದಾಯವನ್ನ ಈ ಹಿಂದಿಂದಲೂ ಕೂಡ ನಡೆಸ್ಕೊಂಡ್ ಬಂದಿದ್ದಾರೆ. ಚಲನಚಿತ್ರ ನಟ ನಟಿಯರು ಸೇರಿದಂತೆ ಸೀರಿಯಲ್ ಆಕ್ಟರ್ಸ್ಗಳನ್ನು ಕೂಡಿದಂತೆ ಎಲ್ಲರಿಗೂ ಕೂಡ ಅಲ್ಲಿ ವಿಶೇಷವಾದ ಸನ್ಮಾನ ಇವೆಲ್ಲವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ನೋಡಿದ್ವಿ ಮೊನ್ನೆ DK Shivakumar ಅವರಿಗಾಗಿರಬಹುದು, CM Siddaramaiah ಅವರಿಗಾಗಿರಬಹುದು, ನಿನ್ನೆ ರಾತ್ರಿ ವಿಶೇಷ ಸರ್ತಿ ಸಾಲಿನಲ್ಲಿ 1000 ರೂಪಾಯಿ ಟಿಕೆಟ್ ತಗೊಬಂದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೂಡ ಕರ್ಕೊಬಂದು ಕೂರಿಸ್ಕೊಂಡು ಅವರಿಗೆ ವಿಶೇಷ ಸನ್ಮಾನವನ್ನ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, AC ಇವರೆಲ್ಲ ಬಹಳ ಉತ್ಸಾಹದಲ್ಲಿ ಮಾಡಿದ್ರು. ಆದ್ರೆ ಓರ್ವ ಕೇಂದ್ರ ಸಚಿವರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ನಿರೂಪಕರು, ಅದಾದ ನಂತರ CN Balakrishna ಅವರು ಕೂಡ ಅನೌನ್ಸ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರಬೇಕು, ಗೌರವ ಸಮರ್ಪಣೆ ಮಾಡಬೇಕು ಅಂತ. ಆದರೆ ವಿಪರ್ಯಾಸ ಅಂತ ಅಂದ್ರೆ ಯಾವುದೇ ಅಧಿಕಾರಿಗಳು, ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರೋ ಮತ್ತೊಬ್ರೋ ಇನ್ನೊಬ್ರೋ ಯಾರು ಕೂಡ ಅಲ್ಲಿ ಬರೋದಿಲ್ಲ ಸನ್ಮಾನ ಮಾಡ್ಲಿಕ್ಕೆ, ಗೌರವ ಸಮರ್ಪಣೆ ಮಾಡ್ಲಿಕ್ಕೆ. ಶಿಷ್ಟಾಚಾರದ ಅನ್ವಯ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಪ್ರೋಟೋಕಾಲ್ ಇದೆ, ಆದ್ರೂ ಕೂಡ ಯಾರೊಬ್ರು ಬರಲಿಲ್ಲ. ಕುಮಾರಸ್ವಾಮಿ ಅವರು ಬಂದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತ್ರ ಕಾಣಿಸ್ಕೊಂಡ್ರು, ಅವರನ್ನ welcome ಮಾಡಿ ಕರ್ಕೊಂಡೋಗಿ ಗರ್ಭಗುಡಿಗೆ ಎಂಟ್ರೆನ್ಸ್ಗೆ ಬಿಟ್ರು. ಅದಾದ ನಂತರ ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿ ಕಾಣಿಸ್ಕೊಳ್ಳಿಲ್ಲ. ದೇವಸ್ಥಾನದ ಆಡಳಿತಾಧಿಕಾರಿ AC Maruti ಅವರು ಕಾಣಿಸ್ಕೊಳ್ಳಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಡೀ ದೇವಸ್ಥಾನದ ಸುತ್ತಮುತ್ತ ಓಡಾಡ್ಕೊಂಡು ಕಾಂಗ್ರೆಸ್ನ ಶಾಸಕರು ಸಚಿವರು ಬಂದಾಗ ಅವರಿಗೆ ರಕ್ಷಣೆ ಒದಗಿಸ್ತಕ್ಕಂಥ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾಣಲಿಲ್ಲ ಇವತ್ತು. ಅಂಡ್ ಇದನ್ನು ಯಾವ ರೀತಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ ಅಂತ ಅಂದ್ರೆ, ಕಾಂಗ್ರೆಸ್ ಶಾಸಕರು ಬಂದರೂ ಕೂಡ ನೀವು ರಾಜ್ಯದ ಯಾವುದೇ ಮೂಲೆಯಿಂದ ಕಾಂಗ್ರೆಸ್ ಶಾಸಕರು ಬಂದ್ರೆ ನೀವು ಸನ್ಮಾನ ಮಾಡ್ತೀರಿ, ಲಡ್ಡು ಪ್ರಸಾದ ಕೊಟ್ಟು ಕಳಿಸ್ತೀರಿ, ಗೌರವ ಸಮರ್ಪಣೆ ಮಾಡ್ತೀರಿ. ಆದ್ರೆ ಓರ್ವ ಕೇಂದ್ರ ಸಚಿವರು ಬಂದಾಗ ಯಾವೊಬ್ಬ ಅಧಿಕಾರಿಗಳು, ಶಾಸಕರಾಗಿರ್ತಕ್ಕಂಥ CN Balakrishna ಅವರು ಅನೌನ್ಸ್ ಮಾಡಿ ಕರೀತಾ ಇದ್ದಾರೆ, ಆದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಅಲ್ಲಿ ಬರಲಿಲ್ಲ, ಯಾವುದೇ ಗೌರವ ಸಮರ್ಪಣೆ ಮಾಡಲಿಲ್ಲ ಅಂತ ಅಂದ್ರೆ, ರೇ ರಾಜಕಾರಣಿಗಳು ರಾಜಕಾರಣ ಮಾಡ್ತಾರೆ, ರಾಜಕಾರಣಿಗಳು ಇರದ ರಾಜಕಾರಣ ಮಾಡಕ್ಕೆ.
ಶಾಸಕರುಗಳ ಮತ್ತೊಬ್ಬರ ಇನ್ನೊಂದು ಸಚಿವರ ಯಾರಾಗ್ಲಿ, ಕಾಂಗ್ರೆಸ್ ಪಕ್ಷದವರೇ ಆಗಿರ್ಲಿ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲೇ ಇರಬಹುದು, ಅವ್ರಿರೋದೇ ರಾಜಕಾರಣ ಮಾಡಕ್ಕೆ ರಾಜಕಾರಣ ಮಾಡ್ಕೊಳ್ಳಿ. ನೀವು ಅಧಿಕಾರಿಗಳು ಯಾಕೆ ರಾಜಕಾರಣ ಮಾಡ್ತೀರಿ ಈ ವಿಚಾರದಲ್ಲಿ? ಅಧಿಕಾರಿಗಳು ಯಾಕೆ ರಾಜಕಾರಣ ಮಾಡ್ತಾರೆ? ಅಧಿಕಾರಿಗಳು ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಇವತ್ತು ಜೆಡಿಎಸ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಅದನ್ನು ಒಪ್ಕೋಬೇಕಾಗುತ್ತಲ್ಲ ನೀವು ಈ ಸಂದರ್ಭದಲ್ಲಿ. ಅವರ ಆರೋಪಕ್ಕೆ ಕೈಗನ್ನಡಿ ಎಂಬಂತೆ ಓರ್ವ ಕೇಂದ್ರ ಸಚಿವರು ಬಂದ್ರು ಕೂಡ ನೀವು ಅವರು ಜೆಡಿಎಸ್ ಪಕ್ಷದವರು ಅನ್ನೋ ಕಾರಣ ಇಟ್ಕೊಂಡು ಮತ್ತೊಂದು ಕಾರಣ ಇಟ್ಕೊಂಡು ನೀವು ಸನ್ಮಾನ ಮಾಡೋದಿಲ್ಲ ಅನ್ನೋದಾದ್ರೆ, ಅವರು ಯಾರಿಗೂ ಇಂಟಿಮೇಟ್ ಮಾಡ್ದಲೇ ಬಂದಿದ್ರಾ? ಶಿಷ್ಟಾಚಾರದ ವಾಹನದಲ್ಲೇ ಬಂದಿದ್ದಾರೆ. ಆದ್ರೂ ಕೂಡ ಈ ವಿಚಾರದಲ್ಲಿ ಅಧಿಕಾರಿಗಳು ಮಾಡಿದಂತ ರಾಜಕಾರಣ ಇದೆಯಲ್ಲ, ಇದು ಖಂಡನಾರ್ಹ. ಅಧಿಕಾರಿಗಳು ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ, ಕೆಲಸ ಮಾಡ್ರಿ ನೀವುಗಳು. ನೀವ್ಯಾಕ್ರಿ ರಾಜಕಾರಣ ಮಾಡಕ್ ಹೋಗ್ತೀರಿ? ರಾಜಕಾರಣ ಮಾಡಕ್ಕೆ ರಾಜಕಾರಣಿಗಳೇ ಬೇಜಾನ್ ಜನ, ಲೆಕ್ಕ ಹಾಕೋಷ್ಟು ಜನ ಇದಾರೆ. ನೋ, ಇದು ಸರಿಯಾದ ನಡೆ ಅಲ್ಲ. ಬೇರೆ ಬೇರೆ ಪಕ್ಷದ ಜಿಲ್ಲಾಧ್ಯಕ್ಷರುಗಳಿಗೂ ಕೂಡ ಸನ್ಮಾನ ಮಾಡಿದ್ದೀರಿ ನೀವು. ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನ ಮಾಡ್ಲಿಲ್ವಾ ನೀವು ಅವತ್ತು? ಯಾವ ಪ್ರೋಟೋಕಾಲ್ ಇದೆ ನಿಮಗೆ ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನ ಮಾಡೋದಕ್ಕೆ? ಆಯ್ತು, ಮಾಡಿದ್ದೀರಿ. ನಾವು ಎಂಥದ್ದು ಸರ್ವ ಪಕ್ಷಗಳನ್ನು ಜೊತೆಗೆ ಕರೆದುಕೊಂಡು ಹೋಗ್ಬಿಡ್ತೀವಿ ಅಂತ ತೋರ್ಸೋ ನೆಪದಲ್ಲೋ ಮತ್ತೊಂದೋ ಮಾಡಿದ್ರಿ. ಕೇಂದ್ರ ಸಚಿವರಿಗಿಲ್ವಾ? ಅಂಡ್ ಈ ವಿಚಾರದಲ್ಲಿ ಹಾಸನದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು, ಒಬ್ರು ಶಾಸಕರು ತುಂಬಾ ಒಳ್ಳೆಯವರಾಗಕ್ಕೆ ಹೋಗ್ಬಾರ್ದು. ಒಬ್ರು ಶಾಸಕರು ಬಹಳ ತಾಳ್ಮೆಯಿಂದ ನಾನು ಮಾತೃ ಹೃದಯ ಎಂಬುವಂತೆ ಇರಬಾರ್ದು. ಯಾವ ವಿಚಾರದಲ್ಲಿ ಇರ್ಬೇಕು ಆ ವಿಚಾರದಲ್ಲಿ ಮಾತ್ರ ಇರಬೇಕು. ಅಲ್ರಿ, ಒಬ್ರು ಸ್ಥಳೀಯ ಶಾಸಕರು, ಅವರು ಕೂಡ ಜೆಡಿಎಸ್ ಪಕ್ಷದವರೇ. ನಾನು ಇಲ್ಲಿ ಪಕ್ಷ ತಗೊಳಕ್ ಹೋಗೋದಿಲ್ಲ, ಬಟ್ ಸ್ಟಿಲ್ ಇಲ್ಲಿ ಆಗ್ತಾ ಇದೆ, ಅದನ್ನ ನಾನು ಮಾತಾಡ್ಬೇಕು. ಜೆಡಿಎಸ್ ಪಕ್ಷದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಸ್ಥಳೀಯ ಶಾಸಕರವರು, ತಮ್ಮ ಪಕ್ಷವನ್ನ ಪ್ರತಿನಿಧಿಸಿ ಕೇಂದ್ರ ಸಚಿವರಾಗಿರ್ತಕ್ಕಂಥವ್ರು, ಹೆಚ್ಚಿನದಾಗಿ ಹಾಸನ ಜಿಲ್ಲೆಯವರು ಕುಮಾರಸ್ವಾಮಿ ಅವರು. ನೀವು ಜಿಲ್ಲಾಡಳಿತ ಅಧಿಕಾರಿಗಳಿಗೆ ಆರ್ಡರ್ ಮಾಡ್ಬೇಕ್ರಿ, ಅಧಿಕಾರ ಇಲ್ವಾ ನಿಮಗೆ? ಸ್ಥಳೀಯ ಶಾಸಕರಿಗೆ ಕೇಂದ್ರ ಸಚಿವರು ಬರ್ತಾ ಇದ್ದಾರೆ, ನೀವು ಅವ್ರಿಗೆ ಯಾವ ತರ ಗೌರವ ಸಮರ್ಪಣೆ ಮಾಡಬೇಕು, ಏನು ಎತ್ತ ಮತ್ತೊಂದು ಇನ್ನೊಂದು ಅಂತ ನೀವು ಸೂಚನೆ ಕೊಡಬೇಕು. ಅದನ್ನ ಬಿಟ್ಟು ಶಾಸಕರು ಕೂಡ ಮಾತೃ ಹೃದಯ, ಬಹಳ ಯಾವುದಕ್ಕೂ ಅವರು ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಎಂಬುವಂತಿದ್ದು ಬಿಟ್ಟರೆ ಈ ರೀತಿ ಆಗತ್ತೆ. ಇದು ಕೇವಲ ಕುಮಾರಸ್ವಾಮಿ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನ ಮಾತ್ರ ಅಲ್ಲ, ಸ್ಥಳೀಯ ಶಾಸಕರಾಗಿ ಸ್ವರೂಪ್ ಪ್ರಕಾಶ್ ಅವ್ರಿಗೂ ಆಗಿರ್ತಕ್ಕಂಥ ಅವಮಾನ. ಅಂಡ್ ಈ ಆಗಿರುವ ಅವಮಾನದ ನೈತಿಕ ಹೊಣೆಯನ್ನ ಸ್ವರೂಪ್ ಪ್ರಕಾಶ್ ಅವರು ಕೂಡ ಹೊರಬೇಕು. ನನ್ನ ಪ್ರಕಾರ ಅವರು ಕೂಡ ಹೊರಬೇಕು ಇದನ್ನ.
ನಾಳೆ ಇದು ಪ್ರೋಟೋಕಾಲ್ ವೈಲೇಟ್ ಆಗೋದಿಲ್ವಾ? ಶಿಷ್ಟಾಚಾರ ಉಲ್ಲಂಘನೆ ಆಗೋದಿಲ್ವಾ? ನಾಳೆ ಹಕ್ಕುಚ್ಯುತಿ ಮಣ್ಸಕ್ಕಾಗೋದಿಲ್ವಾ? ಯಾರು ಇಲ್ಲಿಯ ಆಡಳಿತ ಮಂಡಳಿ, ಯಾರು ಇವತ್ತು ಇವೆಲ್ಲ ಮಾಡಿದ್ರಿ ನೀವು, ಯಾರು ಮಾತು ಕೇಳ್ಕೊಂಡು ಮಾಡಿದ್ರಿ, ಯಾರ್ಯಾರ ಒತ್ತಡಕ್ಕೆ ಮಾಡಿದ್ ಇವೆಲ್ಲಾನು ಮಾಡಿದ್ರು, ನಾಳೆ ಹಕ್ಕುಚ್ಯುತಿ ಮಂಡನೆ ಮಾಡಕ್ಕಾಗೋದಿಲ್ವಾ? ಮಾಡೋದಿಲ್ಲ. ನನ್ನ ಪ್ರಕಾರ ನನಗೆ ಸನ್ಮಾನ ಮಾಡ್ಲಿಲ್ಲ ಅಂತ ಹೋಗಿ ಅಲ್ಲಿ ಹಕ್ಕುಚ್ಯುತಿ ಮಂಡನೆ ಮಾಡಕ್ಕಾಗೋದಿಲ್ಲ. ಹಂಗಾಗಿ ಅವ್ರು ಮಾಡೋದಿಲ್ಲ ಅನ್ನೋ ಧೈರ್ಯದ ಮೇಲೆ ಅಧಿಕಾರಿಗಳು ಈ ಕೆಲಸ ಮಾಡಿದ್ದಾರೆ. ಏನೋಪ್ಪ, ಪಕ್ಷದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡ್ ಅವರು ವ್ಯಕ್ತಪಡಿಸುತ್ತಿರುವ ಅಸಮಾಧಾನಕ್ಕೂ ಕೂಡ ವ್ಯಾಲಿಡ್ ರೀಸನ್ ಇದೆ, ವ್ಯಾಲಿಡ್ ರೀಸನ್ ಇದೆ. ಆರೋಪಗಳು ಬೇರೆ, ಬಟ್ ಈ ಆರೋಪ, ಈ ಅಸಮಾಧಾನ ಇದೆಯಲ್ಲ, ಅದು ನ್ಯಾಯಯುತವಾದ ಅಸಮಾಧಾನ. ನನ್ನ ಪ್ರಕಾರವೂ ನ್ಯಾಯಯುತವಾದ ಅಸಮಾಧಾನ. ನಾನು ಅವ್ರು ಯಾವ ಪಕ್ಷದವರು ಮತ್ತೊಂದು ಇನ್ನೊಂದು ಮಗದೊಂದು ನೋಡ್ತಾ ಇಲ್ಲ ನಾನು. ಅವರೊಬ್ಬರು ಕೇಂದ್ರ ಸಚಿವರು, ನನ್ನ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು ಅಂತಂದ್ರೆ ಹಾಸನ ಜಿಲ್ಲೆ ಅವರ ತವರೂರು, ಮಾಜಿ ಪ್ರಧಾನಿಗಳ ಮಗ, ಮಾಜಿ ಸಿಎಂ ಆಗಿರೋರು, ಅವರು ಮಾಜಿ ಸಿಎಂ, ಕೇಂದ್ರ ಸಚಿವರು, ಹಾಸನ ಜಿಲ್ಲೆಯ ತವರಿಂದ ಬಂದಿರತಕ್ಕಂಥವ್ರಿಗೆ ನೀವೊಂದು ಶಿಷ್ಟಾಚಾರದ ಪ್ರಕಾರ ಸನ್ಮಾನ ಮಾಡಕ್ ಹಿಂದೆ ಮುಂದೆ ನೋಡ್ತೀರಿ. ಆ ಒಬ್ಬ ಶಾಸಕರು ಅನೌನ್ಸ್ ಮಾಡಿ ಬಂದು ಸನ್ಮಾನ ಮಾಡಿ ಅಂದ್ರೆ ಅಧಿಕಾರಿಗಳು ಕದ್ದೋಡಾಡ್ತೀರಿ ಅನ್ನೋದಾದ್ರೆ ಏನೋಪ್ಪ. ಕೃಷ್ಣ ಬೈರೇಗೌಡರ ಬಗ್ಗೆ ಅವರು ಮಾಡ್ತಾ ಇರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯ ವಿಚಾರದಲ್ಲಿ ಅವ್ರು ತೆಗೆದುಕೊಂಡಿರ್ತಕ್ಕಂಥ ನಿಲುವುಗಳು, ಅವರ ಆಲೋಚನೆ, ವಿಷನ್, ಇದ್ರ ಬಗ್ಗೆ ಜನ ಬಹಳ ಖುಷಿ ಪಡ್ತಾ ಇದ್ದಾರೆ. ಇಂಥ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಸಣ್ಣವರಾಗಬಾರ್ದು ರೀ, ಯಾರು ಕೂಡ ಇಂಥ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಸಣ್ಣರಾಗಕ್ ಹೋಗಬಾರ್ದು. ಎಸ್, ಮುಂದಿನ ಸುದ್ದಿಗೆ ಹೋಗೋಣ.
ಹಾಸನಾಂಬ ತಾಯಿಯ ದರ್ಶನಕ್ಕಾಗಿ ಆಗಮಿಸಿರುವಂತಹ ನಮ್ಮ ಕನ್ನಡ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ನಮ್ಮ ಅನೇಕ ಶಾಸಕರು ಬಂದಿದ್ದಾರೆ. ಶ್ರೀಯುತ ಕೃಷ್ಣಪ್ಪ ಎಂಪಿ, ಕರೆಮ್ಮ ಜಿ ನಾಯಕ್ ಅವರು, ಶಾರದಾಪುರಿ ನಾಯಕ್ ಅವರು, ನಿಖಿಲ್ ಕುಮಾರಸ್ವಾಮಿ ಮತ್ತು ದಂಪತಿಗಳು, ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು, ಶ್ರೀಯುತ ಮುನಿರಾಜು ಅವರು, ಹಾಗೆ ಶ್ರೀಯುತ ಹಾಸನಾಂಬ ತಾಯಿಯ ದರ್ಶನಕ್ಕಾಗಿ ಆಗಮಿಸಿರುವಂತಹ ನಮ್ಮ ಕನ್ನಡ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ನಮ್ಮ ಅನೇಕ ಶಾಸಕರು ಬಂದಿದ್ದಾರೆ. ಶ್ರೀಯುತ ಕೃಷ್ಣಪ್ಪ ಎಂಪಿ, ಕರೆಮ್ಮ ಜಿ ನಾಯಕ್ ಅವರು, ಶಾರದಾಪುರಿ ನಾಯಕ್ ಅವರು, ನಿಖಿಲ್ ಕುಮಾರಸ್ವಾಮಿ ಮತ್ತು ದಂಪತಿಗಳು, ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು, ಶ್ರೀಯುತ ಮುನಿರಾಜು ಅವರು, ಹಾಗೆ ಶ್ರೀಯುತ ಭೋಜೇಗೌಡ.